ಸ್ವಲ್ಪ ಮೊಬೈಲಿಗೆ ಛತ್ರಿ ಇಡಿ. ಇದ್ಯಾವ್ದು ಮನೆ ನಿಮ್ಮದು?
ಹೌದು.
ಮನೆ ಅದು ನಿಮ್ದು, ಇದ್ಯಾರ್ದು?
ಹಾಂ, ಅದು
ನಿನ್ನೆ ಹೋದವ ನಿನ್ನೆನಾ?
ಇದು
ದೋಣಿಲಿ ದೋಣಿಯಲ್ಲಿ ನೀರು ತಗೊಂಡದ್ದು.
ನಾನು ಇದು ನಾನಲ್ಲ,
ಇದು ನಿಮ್ಮದೇ?
ಅದು ಆ ಸೈಡಿಂದ.
ಹಾಂ ಹಾಂ ಹಾಂ.
ಇದು ನಮ್ದು ರಿಲೇಷನ್.
ಇಲ್ಲೆಲ್ಲ ಎಷ್ಟು ಆಳ ಇದೆ?
ಇಲ್ಲಿ ಗದ್ದೆ ಇದೆ, ಕೆಳಗಿದೆ ಗದ್ದೆ.
ಇದು ಗೆದ್ದೆ ಕೆಳಗಿದೆ.
ಹಾಂ, ಕೆಳಗೆ ಇಷ್ಟಿಷ್ಟು ಇರೋದು.
ಎಷ್ಟು ಅಲ್ಲಿ ಇಷ್ಟಿದೆ? ಹೌದಾ?
ಹಾಂ ಹಾಂ ಹಾಂ.
ಒಂದು ಸೊಂಟ ನೀರಿದೆ ಇಲ್ಲಿ. ಅಬ್ಬಬ್ಬಬ್ಬ. ಇದು ತೋಡು. ಈ ಹಬ್ಬದ ಸರಿ ಅಲ್ಲ ಸರ್ ಇದು.
ಅದೆಲ್ಲ ಬಿಟ್ಬಿಡಿ ಅದು.
ಇದೆಲ್ಲ ಬಿಟ್ಬಿಡ್ರಿ ನೀವು.
ಆಯ್ತಪ್ಪ, ಇದು ಹೇಳಿದೆ ನಾನು ಹಂಗೆ ಇದು ಹೇಳಿದೆ, ಉದಾಹರಣೆ ಹೇಳಿದೆ ನಾನು. ನೀವು ಸೇರ್ತೀರ ಅಂತ ಹೇಳಿಲ್ಲ ನಾನು.
ಅಲ್ಲ, ಉದಾಹರಣೆ ಸರಿ. ನನ್ನ ಹತ್ರ ಹೇಳಿದ್ರೆ.
ನೀವೇ ಸೇರ್ತೀರ ಅಂತ ಹೇಳಿಲ್ಲ ನಾನು. ಒಂದು ಸಿಗರೇಟ್ ದುಡ್ಡಲ್ಲಿ ಅದು ಇದು ಬರುತ್ತೆ ಅಂತ ಹೇಳಿದೆ.
CEO ಅವರು ಮತ್ತೆ AC ಅವರು, ಪೊಲೀಸ್ ಮತ್ತೆ ಇಲ್ಲಿ ಲೋಕಲ್ ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ನಾವು ಫೀಲ್ಡ್ ವಿಸಿಟ್ ಮಾಡಿದ್ದೀವಿ. ನೇವಿ ಅವರು ಕೂಡ ನಮ್ಮ ಜೊತೆಗೆ ಇದ್ದರು. ಅವರು ಒಳಗಡೆ ಆ ಮೂರು ಡ್ಯಾಮ್ ಏನಿದೆ, ಮೂರು ರೋಡ್ ಏನಿದೆ ಅವರು ಕಟ್ಟಿರುವುದು, ಸೊ ಅದು ಕೂಡ ನಾವು ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಸೊ ಈ ಕಡೆ ನನಗೆ ಅರ್ಥ ಆಗ್ತಾ ಇರೋದು ಫಸ್ಟ್ ಕನ್ಸ್ಟ್ರಕ್ಷನ್ ಅಲ್ಲಿ ಏನೂ ಸಮಸ್ಯೆ ಇಲ್ಲ, there is flow of water. ಗ್ರಾಮ ಪಂಚಾಯತಿಯಿಂದ ಹೇಳ್ತಾ ಇರೋದು ಅವ್ರ ಸೈಡ್ ಇಂದ, ಅಂದ್ರೆ ನಮ್ಮ ಸಿವಿಲ್ ಸೈಡ್ ಇಂದ ಕ್ಲಿಯರೆನ್ಸ್ ಮಾಡಿ.